ಗೋಪೂಜೆ ಆಯಿತು. ಅದಕ್ಕೆ ಮುಂಚೆ ದತ್ತಾತ್ರೇಯರ ಭಜನಾ ಕಾರ್ಯಕ್ರಮವು ಬಹಳ ಸುಶ್ರಾವ್ಯವಾಗಿ ಮೂಡಿ ಬಂದಿತು. ಈಗ ನಾವೆಲ್ಲ ನೋಡ್ದಂಗೆ, ನಾವೆಲ್ಲ ಭಾಗವಹಿಸಿದಂಗೆ ದತ್ತಾತ್ರೇಯ ಪಾದುಕೆಗಳ ಸಹಿತ ಆ ಅದಕ್ಕೇನಂತೀವಿ, ಮೆರವಣಿಗೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು, ರಥೋತ್ಸವ ಅಂತ ಹೇಳಿದ್ರೆ ತಪ್ಪೋ ತಪ್ಪಾಗ್ಲಾರ್ದು. ಅದರೆಲ್ಲ ನಾವೆಲ್ಲ ಭಾಗವಹಿಸಿ ನಾವಿಲ್ಲಿ ಆಸೀನರಾಗಿದ್ದೀವಿ. ಈಗ ನಮ್ಮ ದತ್ತಾತ್ರೇಯ ಸ್ವರೂಪರಾದಂತಹ ಸ್ವಾಮಿ ನಾರಾಯಣಾನಂದ ಸರಸ್ವತಿ ಸ್ವಾಮೀಜಿಗಳ ಒಂದು ಕಿರು ಪರಿಚಯ ಮಾಡಿಕೊಡೋದಕ್ಕೆ ನನಗೆ ಒಂದು ಸದಾವಕಾಶವನ್ನ ಕಲ್ಪಿಸಿಕೊಟ್ಟಿದ್ದೀರ ನೀವೆಲ್ಲರನ್ನು. ಅವರ ಕಿರು ಪರಿಚಯವನ್ನು ಮಾಡೋಕ್ ಮುಂಚೆ ಆಚೆ ಕಡೆ ಇರುವಂಥವ್ರೆಲ್ಲರನ್ನೂ ಸಹ ದಯವಿಟ್ಟು ಒಂದು ಆಸೀನರಾಗಿ ಕಿರುಪರಿಚಯವನ್ನ ಎಲ್ಲರೂ ತಿಳ್ಕೋಬೇಕು. ಇಲ್ಲಿ ನಮ್ಮ ಮುಂದೆ ಕುಂತಿರುವಂಥವ್ರು ಸಾಮಾನ್ಯ ವ್ಯಕ್ತಿ ಅಲ್ಲ. ಅವರ ಹಿನ್ನೆಲೆಯನ್ನು ನೀವು ತಿಳ್ಕೊಂಡ್ರೆ ನೀವೇ ಒಂದ್ ರೀತಿಯಲ್ಲಿ ಶಾಕ್ ಆಗಬಹುದು ಅಂತ ಮಹಾನ್ ವ್ಯಕ್ತಿ. ಬನ್ನಿ, ಎಲ್ಲರೂ ಆಸೀನರಾಗಿ ಬನ್ನಿ, ದಯವಿಟ್ಟು ಬನ್ನಿ, ಒಳಗಡೆ ಬನ್ನಿ. ಮಾನಸಕ್ಕೆ ತಲುಪಿಸುವಲ್ಲಿ ನಿರಂತರವಾಗಿ ಸೇವೆ ಸಲ್ಲಿಸುತ್ತಿರುವ ಪೂಜ್ಯ ಶ್ರೀ ಸ್ವಾಮಿ ನಾರಾಯಣಾನಂದ ಸರಸ್ವತಿ ಮಹಾಸ್ವಾಮಿಗಳು ಪ್ರಸ್ತುತ ಶ್ರೀ ದತ್ತಕ್ಷೇತ್ರ ದೊಡ್ಡ ಮುದುವಾಡಿ ಕನಕಪುರ ಕರ್ನಾಟಕದಲ್ಲಿ ಇವರು ವಾಸ ಅಲ್ಲಿ ವಾಸ ಮಾಡ್ತಾ ಇದ್ದಾರೆ. ಇವರು ಬೆಂಗಳೂರು ಬೆಂಗಳೂರಿನಲ್ಲಿ ಜನಿಸಿದಂಥವರು, ಎಲೆಕ್ಟ್ರಾನಿಕ್ಸ್ ಅಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದಿರುವಂತಹ ಮಹಾನ್ ವ್ಯಕ್ತಿ. ಮಂಗಳೂರು ಮತ್ತು ಮುಂಬೈನಲ್ಲಿ ಎಂ ಎನ್ ಸಿ ಕಂಪನಿಯಲ್ಲಿ ಸೇವೆ ಸಲ್ಲಿಸಿ ಆ ಕಂಪನಿಗಳಿಗೆ ಒಳ್ಳೆಯ ಹೆಸರು ತರುವಲ್ಲಿ ಪರಿಶ್ರಮವನ್ನ ಹಾಕಿರುತ್ತಾರೆ. ಇವರ ಮೂಲ ಸ್ಥಾನ ಅಂತ ಹೇಳಿದ್ರೆ ಬೆಂಗಳೂರು. ಪೂಜ್ಯ ಸ್ವಾಮಿಗಳು ತಮ್ಮ ಚಿಕ್ಕ ವಯಸ್ಸಿನಿಂದಲೇ ಆಧ್ಯಾತ್ಮಿಕ ಪ್ರೇರಣೆಯನ್ನು ಹೊಂದಿ ಪೂಜ್ಯ ಸ್ವಾಮಿ ಚಿನ್ಮಯಾನಂದ ಮಹಾರಾಜರ ಮಾರ್ಗದರ್ಶನದಲ್ಲಿ ಸಂದೀಪನಿ ಸಾಧನಾಲಯದಲ್ಲಿ ವೇದಾಂತ ಅಧ್ಯಯನವನ್ನು ಸಂಪೂರ್ಣವಾಗಿ ಅಭ್ಯಾಸ ಮಾಡಿದಂತಹ ಮಹಾನ್ ಚೇತನ. ಸನ್ಯಾಸ ದೀಕ್ಷೆಗೆ ಮೊದಲು ಅವರು ನಿರಂಜನ ಸ್ವಾಮಿಗಳ ಪ್ರೇರಣೆಗೆ ಒಳಪಟ್ಟರು. ಅವರ ಪ್ರೇರಣೆಯಂತೆ, ಮಾರ್ಗದರ್ಶನದಂತೆ ಸನ್ಯಾಸವನ್ನ ಸ್ವೀಕರಿಸಿ ನಂತರ ಇವರು ನಾರಾಯಣಾನಂದ ಸರಸ್ವತಿ ಎಂಬ ಹೆಸರಿನಿಂದ ಕರೆಯಲ್ಪಟ್ಟರು. ಇವರು ಇಂದಿಗೂ ಸಹ ಗಣಿತ, ವಿಜ್ಞಾನ, ಸಂಸ್ಕೃತ, ಇಂಗ್ಲಿಷ್ ವಿಷಯಗಳಲ್ಲಿ ಪಾಂಡಿತ್ಯವನ್ನು ಪಡೆದಿರುವಂತಹ ಮಹಾಚೇತನ ಮತ್ತೆ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ಕೊಡುತ್ತಿರುವಂತಹ ಸ್ವಾಮಿಗಳು. ದೇಶದ ವಿವಿಧ ಭಾಗಗಳಲ್ಲಿ ಸಂಚರಿಸಿ ಗೀತಜ್ಞಾನ ಯಜ್ಞ, ಇದು ನೀವು ಕೇಳಿರಬೇಕು. ಚಿನ್ಮಯಾನಂದ ಚಿನ್ಮಯ ಮಿಷನ್ ಅಲ್ಲಿ ಪ್ರತಿ ವರ್ಷ ಈ ಚಿಕ್ಕ ಮಕ್ಕಳಿಗೆ ಆರು ವರ್ಷದಿಂದ ಹಿಡಿದು ಹದಿನೆಂಟು ಹದಿನಾರು ವರ್ಷದ ಮಕ್ಕಳವರೆಗೂ ಈ ಭಗವದ್ಗೀತೆ ಸ್ಪರ್ಧೆಯನ್ನು ನಡೆಸುವಂತಹ ಒಂದು ಸಂಸ್ಥೆ ಅದು. ಚಿನ್ಮಯಾನಂದ ಸ್ವಾಮಿಗಳು ಈ ಜಗತ್ತಿಗೆ ಗೊತ್ತಿದ್ದಾರೆ. ಅಂಥವರ ಕೈ ಕೆಳಗಡೆ ಬೆಳೆದಿರುವಂತಹ ಮಹಾಚೇತನ ಸ್ವಾಮಿ ನಾರಾಯಣಾನಂದ ಮಹಾಸ್ವಾಮಿಗಳು. ಈ ಗೀತಜ್ಞಾನ ಯಜ್ಞದಲ್ಲಿ ಬಹಳ ಶ್ರಮವಹಿಸಿ ಆಧ್ಯಾತ್ಮಿಕ ಶಿಬಿರಗಳು ಮೂಲಕ ಭಗವದ್ಗೀತೆಯು ಸೇರಿದಂತೆ ಭಾರತೀಯ ಶಾಸ್ತ್ರಗಳ ಮಹತ್ವವನ್ನು ಈಗಲೂ ಸಹ ಸಾರುತ್ತಿದ್ದಾರೆ. ಅವರು ಯೋಗ ಮಾರ್ಗ, ಯೋಗ ಚಿಕಿತ್ಸೆ ಹಾಗೂ ನ್ಯಾಚುರೋಪತಿ ಕ್ಷೇತ್ರದಲ್ಲೂ ಅಪಾರ ಪರಿಣಿತಿಯನ್ನು ಹೊಂದಿದ್ದಾರೆ. ಒಂದು ರೀತಿಯಲ್ಲಿ ಡಾಕ್ಟರ್ ಸಹ ಹೌದು ಇವರು.
ನ್ಯಾಚುರೋಪತಿ ಅಂತ ಹೇಳಿದ್ರೆ ಪ್ರಕೃತಿ ಚಿಕಿತ್ಸೆ ಅಂತ ನಾವು ಕರಿತೀವಿ ಅದನ್ನ. ಅದಕ್ಕೆ ಸಂಬಂಧಪಟ್ಟಂತಹ ಮಹಾನ್ ಚೇತನ ಸ್ವಾಮಿಗಳು. ಇವರು ರಚಿಸಿರುವ ಪ್ರಮುಖ ಕೃತಿಗಳು ಅಂತ ಹೇಳಿದ್ರೆ ಶ್ರೀ ವಿಷ್ಣು ಸಹಸ್ರನಾಮ ಸ್ತೋತ್ರಂ ಮತ್ತು ಭಜಗೋವಿಂದಂ ಕನ್ನಡದಲ್ಲಿ, ಶ್ರೀ ಗುರು ಗೀತಾ ಹಾಗೂ ಭಜನೆ, ಕೀರ್ತನೆ ಮತ್ತು ಧ್ಯಾನಕ್ಕೆ ಸಂಬಂಧಿಸಿದ ಧ್ವನಿ ಮುದ್ರಿಕೆಗಳು ಇವರು ಧ್ವನಿಯಲ್ಲಿ ಮೂಡಿ ಬಂದಿವೆ. ಇತಿಹಾಸದಲ್ಲಿ ಉಲ್ಲೇಖವಾಗುವಂತೆ ದಂಡಿ ಸ್ವಾಮಿ ನಾರಾಯಣಾನಂದ ಸರಸ್ವತಿ ಎಂಬ ಹೆಸರಿನ ಮಹಾಸ್ವಾಮಿಗಳಿಗೆ ಒಮ್ಮೆ ಜ್ಯೋತಿರ್ಮಠದ, ಈ ಹೆಸರು ಕೇಳಿದ್ರೆ ಕೆಲವರು ಜ್ಞಾಪಕ ಬರ್ಬೋದು, ಜ್ಯೋತಿರ್ಮಠ ನಿಮಗೆ ಅದು ಜ್ಞಾಪಕ ಬರ್ತಾ ಇರ್ಬೋದು ಅನ್ಸುತ್ತೆ. ಅದು ಜ್ಯೋತಿರ್ಮಠ. ಜ್ಯೋತಿರ್ಮಠದ ಶಂಕರಾಚಾರ್ಯ ಸ್ಥಾನವನ್ನು ನೀಡಲು ಆಹ್ವಾನ ಆಹ್ವಾನಿಸಲಾಯಿತು ಈ ಚೇತನಕ್ಕೆ. ಆದರೆ ಏಕಾಂತ ಸಾಧನೆಯಲ್ಲೇ ನಾವು ಸಾಧನೆ ಮಾಡಬೇಕು, ಆದರ್ಶವಾಗಿ ಇರಬೇಕು ಅನ್ನೋದನ್ನ ವಿನಮ್ರವಾಗಿ ಅದನ್ನ ಆ ತಿರಸ್ಕರಿಸಿದ್ದಾರೆ ಅಂತ ಹೇಳಕ್ಕಾಗಲ್ಲ. ಒಂದು ಕಡೆ ಒಪ್ಪಿಕೊಂಡ್ರು ಸಹ ಏಕಾಂತವಾಗಿರ್ಬೇಕು ಅಂತಹ ಇರುವಂತಹ ವ್ಯಕ್ತಿ. ಅದನ್ನು ಆ ವಿಶೇಷವಾಗಿ ಇವರನ್ನ ಆ ಕಡೆ ಜ್ಯೋತಿರ್ಮಠದ ಕಡೆ ಇವರನ್ನ ಬಹಳ ಶ್ರದ್ಧೆ ಭಕ್ತಿಗಳಿಂದ ಇವರನ್ನ ಪೂಜನೆಯ ಭಾವದಿಂದ ಕಾಣುತ್ತಿದ್ದಾರೆ. ನೋಡಿ, ನಾವೇ ಬೆಂಗಳೂರಿಗರಾಗಿ, ನಾವೇ ಕರ್ನಾಟಕದವರಾಗಿ ಈ ಮಹಾಚೇತನವನ್ನ ಪರಿಚಯನೇ ಮಾಡಿಕೊಂಡಿಲ್ಲ ನಾವು. ಈ ಸುಸಂದರ್ಭದಲ್ಲಿ ಈ ಮಹಾಚೇತನವನ್ನ ಪರಿಚಯ ಮಾಡ್ಕೊಳ್ಳೋದಕ್ಕೆ ನಾವೆಲ್ಲ ಇಲ್ಲಿ ಸೇರಿರೋದು ನಮ್ಮ ಅದೃಷ್ಟ ಅಲ್ವಾ? ಇಂತಹ ಮಹಾನ್ ಯೋಗಿ ಮತ್ತು ಸನ್ಯಾಸಿಗಳ ದರ್ಶನ, ಆಶೀರ್ವಾದ ಪಡೆಯುವ ಅವಕಾಶ ಭಕ್ತರೆಲ್ಲ ಅಂದ್ರೆ ನಮಗೆಲ್ಲರಿಗೂ ಪುಣ್ಯಪ್ರದವಾಗಲಿ ಎಂಬ ಆಶಯದೊಂದಿಗೆ ನಿಮ್ಮೆಲ್ಲರನ್ನೂ ಸಾದರವಾಗಿ ಆಹ್ವಾನಿಸುತ್ತಿದ್ದೇವೆ. ಜೈ ದತ್ತಾತ್ರೇಯ, ಜೈ ದತ್ತಾತ್ರೇಯ, ಜೈ.
ತ್ವಂ ಯುವಾನಂ ವರಿಷ್ಠಾಂತೆ ವಸದೃಷಿಗಣೈಃ ಆವೃತಂ ಬ್ರಹ್ಮನಿಷ್ಠೈಃ ಆಚಾರ್ಯೇಂದ್ರಂ ಕರಕಲಿತಚಿನ್ಮುದ್ರಮಾನಂದರೂಪಂ ಸ್ವಾತ್ಮಾ ರಾಮಂ ಮುದಿತವದನಂ ದಕ್ಷಿಣಾಮೂರ್ತಿಮೀಡೆ. ವಟವಿಟಪಿ ಸಮೀಪೆ ಭೂಮಿಭಾಗೆ ನಿಷಣ್ಣಂ ಸಕಲಮುನಿಜನಾನಾಂ ಜ್ಞಾನದಾತಾರಮಾರಾಧಿತಂ ತ್ರಿಭುವನಗುರುಮೀಶಂ ದಕ್ಷಿಣಾಮೂರ್ತಿದೇವಂ ಜನನ ಮರಣ ದುಃಖಚ್ಛೇದ ದಕ್ಷನ್ನಮಾಮಿ. ಚಿತ್ರಂ ವಟತರೋರ್ಮೂಲೆ ಮೌನಂ ವ್ಯಾಖ್ಯಾನಂ ಶಿಷ್ಯಾಸ್ತು ಛಿನ್ನ ಸಂಶಯಾಃ. ಬಿದಿಗೆ ಆದಿತ್ಯವಾಸರಃ. ಈ ಶ್ರೇಷ್ಠವಾದಂತಹ ಈ ಆದಿತ್ಯವಾಸರದಂದು ಇಲ್ಲಿ ಅತ್ಯಂತ ಸಾಂಗೋಪಾಂಗವಾಗಿ ಶ್ರೀ ಗುರು ದತ್ತಾತ್ರೇಯರ ಜಯಂತಿಯ ಆಚರಣೆ ನಡೀತಾ ಇದೆ. ಮಾರ್ಗಶೀರ್ಷ ಶುದ್ಧ ಹುಣ್ಣಿಮೆ ದತ್ತ ಜಯಂತಿ. ಇದೇ ಡಿಸೆಂಬರ್ ತಿಂಗಳ ನಾಲ್ಕನೇ ತಾರೀಕು ದತ್ತ ಜಯಂತಿಯ ಆಚರಣೆ ಎಲ್ಲ ಕಡೆ ನಡೆದಿದೆ. ಇಲ್ಲಿ ಈ ಆದಿತ್ಯವಾಸರದಂದು ಅನುಕೂಲವಾಗಿ ಅದರ ಆಚರಣೆ ಇಂದು ಇಲ್ಲಿ ನಡೀತಾ ಇದೆ. ವಾರ್ಷಿಕವಾಗಿ ನಡೆಯುವಂತಹ ಕಾರ್ಯಕ್ರಮ ಅಂತ ಹೇಳಿ ಕೇಳ್ಪಟ್ಟಿದ್ದೇವೆ. ಅತ್ಯಂತ ಪಾವನಕರವಾದಂತಹ ದಿನ. ಪ್ರಾರಂಭದಲ್ಲಿ ಎರಡು ನಿಮಿಷ ನಾಮ ಜಪ ಮಾಡುವ ನಾವು ಹೇಳಿಕೊಡ್ತೇವೆ, ತಾವು ಪುನರಾವರ್ತಿಸಬಹುದು. ಆಗ್ಬೋದಲ್ಲ? ನೇರವಾಗಿ ಕುಳಿತುಕೊಳ್ಳಿ. ಕಣ್ಣುಗಳು ಸಹಜವಾಗಿ ಮುಚ್ಚಿರಲಿ. ಸಂಪೂರ್ಣ ಶರೀರದ ಅವಯವಗಳ ಮಾನಸಿಕ ಜಾಗೃತಿ. ದಿಗಂಬರ ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ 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 ಶ್ರೀಪಾದವಲ್ಲಭ ದಿಗಂಬರ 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 ಶ್ರೀಪಾದವಲ್ಲಭ ದಿಗಂಬರ ಬ್ರಹ್ಮ ವಿಷ್ಣು ಮಹೇಶ್ವರ ಶ್ರೀಪಾದವಲ್ಲಭ ದಿಗಂಬರ. ಬ್ರಹ್ಮ ವಿಷ್ಣು ಮಹೇಶ್ವರ ಶ್ರೀಪಾದವಲ್ಲಭ ದಿಗಂಬರ. ದಿಗಂಬರ ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ. ದಿಗಂಬರ ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ. ದಿಗಂಬರ ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ. ಬ್ರಹ್ಮ ವಿಷ್ಣು ಮಹೇಶ್ವರ ಶ್ರೀಪಾದವಲ್ಲಭ ದಿಗಂಬರ. ಬ್ರಹ್ಮ ವಿಷ್ಣು ಮಹೇಶ್ವರ ಶ್ರೀಪಾದವಲ್ಲಭ ದಿಗಂಬರ. ಶ್ರೀಪಾದವಲ್ಲಭ ದಿಗಂಬರ. ಶ್ರೀಪಾದವಲ್ಲಭ ದಿಗಂಬರ. ಗ್ರಹಣೆ ಮಾಡುವಷ್ಟು ಸಮಯ ಅಂದ್ರೆ ನಲವತ್ತು ನಿಮಿಷ. ಅದಕ್ಕೂ ಹೆಚ್ಚು ಹೇಳಲಿಕ್ಕೆ ಹೋದ್ರೆ ಏನಾಗುತ್ತೆ, ಅದು ತಲೆ ಒಳಗಡೆ ಹೋಗೋದಿಲ್ಲ, ತಲೆ ಮೇಲೆ ಹೋಗ್ಬಿಡುತ್ತೆ. ಯಾಕೆಂದ್ರೆ ಅಷ್ಟು ದೀರ್ಘಾವಧಿ ಮೆದುಳಿಗೆ ಏಕಾಗ್ರತೆ ಮಾಡಬಹುದು. ಏನಾದ್ರೂ ವಿಷಯ ಹೇಳ್ತಾ ಇದ್ರೆ ಗ್ರಹಿಸಬಹುದು, ಆನಂತರ ಆಗ್ಲಿಕ್ಕಿಲ್ಲ. ಹೆಚ್ಚು ಈ ಭಾಷಣ ಮಾಡ್ತಾರೆ ನೋಡಿ. ಡೇ ಡಿಸೆಂಬರ್ ಟ್ವೆಂಟಿ ಫಸ್ಟ್ ಎಲ್ಲ ಕಡೆ ಧ್ಯಾನ ಕೇಂದ್ರಗಳಲ್ಲಿ ಇಂದು ವಿಶೇಷವಾದಂತಹ ಧ್ಯಾನದ ಅಭ್ಯಾಸ ನಡೀತಾ ಇದೆ. ಕಾರಣ, ಅಂತರ್ಮುಖರಾಗೋದಕ್ಕೆ ನಾವು ಧ್ಯಾನ ಮಾಡಬೇಕು. ಆದ್ರೆ ನಾವು ಧ್ಯಾನಕ್ಕೆ ಬಹಳ ಅಲ್ಪ ಸಮಯ ಕೊಡ್ತಾ ಇದ್ದೇವೆ. ಕೆಲವರಂತೂ ಧ್ಯಾನ ಮಾಡೋದೇ ಇಲ್ಲ. ಕೆಲವರು ಹೇಳ್ತಾರೆ ಸ್ವಾಮಿ ಧ್ಯಾನ ಮಾಡಬೇಕು ಅಂತಿರ್ತೀವಿ, ಆದ್ರೆ ಗೊತ್ತಿಲ್ಲ ಅಂತಾರೆ. ಒಂದು ಧ್ಯಾನ ಮಾಡಕ್ ಹೋಗ್ತಾರೆ, ನಿದ್ದೆನೆ ಮಾಡ್ಬಿಟ್ಟಿರ್ತಾರೆ ಅವರು.
ಧ್ಯಾನ ಮಾಡ್ಲಿಕ್ಕೆ ಗೊತ್ತಿಲ್ಲ. ಒಬ್ಬ ಸಜ್ಜನರಿದ್ರು, ಅವರು ಅತ್ಯಂತ ನೇಮ ನಿಷ್ಠೆ ಉಳ್ಳವರು. ಅವರು ಬೆಳಗ್ಗೆ ಎದ್ದ ಕೂಡಲೇ ಬ್ರಾಹ್ಮಿ ಮುಹೂರ್ತದಲ್ಲಿ ಏಳೋದು, ಸ್ನಾನ, ಸಂಧ್ಯಾ ವಂದನೆ, ಪೂಜೆ, ಸೂರ್ಯ ನಮಸ್ಕಾರ ಪ್ರತಿಯೊಂದನ್ನು ಮಾಡೋರು. ಅವರು ಬಂದು ನಮ್ಮ ಹತ್ರ ಚರ್ಚೆಗೆ ಕುಳಿತುಕೊಂಡ್ರು. ಸ್ವಾಮೀಜಿ, ನಿಮ್ಮ ಹತ್ರ ಸ್ವಲ್ಪ ತತ್ವ ವಿಚಾರ ಮಾಡಬೇಕು ಅಂತಂದ್ರು. ಆಗ್ಬೋದು. ನಾವು ಕೇಳಿದ್ವು, ನಿಮ್ಮ ದಿನಚರಿ ಹೇಗೆ, ನಿಮ್ಗೆ ಎಷ್ಟು ವಯಸ್ಸು ಅಂತ ಕೇಳಿದ್ವು. ಸ್ವಾಮೀಜಿ, ಈಗ ನಮಗೆ ಎಪ್ಪತ್ತೊಂಬತ್ತು, seventy nine year young, I cannot say old, very active, ಅದರಿಂದ ಸೆವೆಂಟಿ ನೈನ್ ಇಯರ್ಸ್ ಯಂಗ್. ಆ ಸಜ್ಜನರು ಹೇಳಿದ್ರು, ಸ್ವಾಮೀಜಿ ನಾನು ಬೆಳಗ್ಗೆ ನಾಲ್ಕು ಗಂಟೆಗೆ ಏಳ್ತೇನೆ, ಪ್ರಾರ್ಥನಾ ವಿಧಿಗಳನ್ನು ಮುಗಿಸ್ಕೊಂಡು ನಂತರ ಸೂರ್ಯ ನಮಸ್ಕಾರ, ಸ್ನಾನ, ಸಂಧ್ಯಾ ವಂದನೆ ಎಲ್ಲ ಹೇಳಿದ್ರು. ರಾತ್ರಿವರೆಗೂ ಹೇಳಿದ್ರು ಅವರ ದಿನಚರಿಯನ್ನು ಹೇಗೆ ಮಾಡ್ತೇವೆ. ನಾವು ಕೇಳಿದ್ವು, ಈ ದಿನಚರಿಯಲ್ಲಿ ನೀವು ಧ್ಯಾನ ಯಾವಾಗ ಮಾಡ್ತೀರಿ ಅಂತ ಕೇಳಿದ್ವು. ಅವ್ರು ಹೇಳಿದ್ರು, ಸ್ವಾಮಿ ಇದೊಂದು ಬಿಟ್ಟು ಮಿಕ್ಕಿದೆಲ್ಲ ಮಾಡ್ತೀನಿ ನಾನು. ಯಾಕೆ ಅದೊಂದು ಬಿಟ್ರಿ ಅಂದ್ರೆ, ಸ್ವಾಮೀಜಿ ಗೊತ್ತಿಲ್ಲ ಅದು ಮಾಡ್ಲಿಕ್ಕೆ, ಪ್ರಯತ್ನ ಮಾಡ್ತೇನೆ, ಆದ್ರೆ ಮನಸ್ಸು ಚಂಚಲ, ಬೇರೆ ಬೇರೆ ಎಲ್ಲೋ ಕಡೆ ಹೋಗ್ತಾ ಇರತ್ತೆ ಮನಸ್ಸು. ಕುಟುಂಬ, ಮಗಳು, ಮಗ, ಸೊಸೆ, ಅಳಿಯ ಇತ್ಯಾದಿ ವಿಚಾರಗಳಲ್ಲಿ ಹೋಗ್ತಾ ಇರತ್ತೆ, ನಮಗೆ ಅದರ ಕಡೆಗೆ ಗಮನ ಇರೋದಿಲ್ಲ, ಆದ್ರಿಂದ ಧ್ಯಾನ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರು ಅವರು. ನಾವೆಲ್ಲರೂ ಕೂಡ ತತ್ವ ವಿಚಾರವನ್ನ ಮಾಡಬೇಕು. ಆದ್ರೆ ನೋಡಿ, ಗುರುಗಳ ಕೈಂಕರ್ಯ ಹೇಗೆ ಅಂತಂದ್ರೆ, ಜೀವನದ ನಾನಾ ಘಟ್ಟಗಳಲ್ಲಿ ನಮಗೆ ತೊಂದರೆಗಳು ಉಂಟಾಗುತ್ತೆ, ವಿಪತ್ತುಗಳು ಉಂಟಾಗುತ್ತೆ. ಎಂತಹ ತೊಂದರೆಗಳು ವಿಪತ್ತುಗಳು ಅಂತಂದ್ರೆ ಅದು ಬಹುಶಃ ಮಾರಣಾಂತಿಕ ಆಗಿರಬಹುದು. It might be fatal. ಇಲ್ಲವೇ ಇಲ್ಲ, ಇನ್ನು ಉಳಿಗಾಲ ಇಲ್ಲ ಇವರಿಗೆ, ಶರೀರದ ಅಸ್ತಿತ್ವವನ್ನು ಕಳೆದುಕೊಳ್ಳುತ್ತಾ ಇದ್ದಾರೆ ಅನ್ನುವಷ್ಟು ತೊಂದರೆಗಳು, ವಿಪತ್ತುಗಳು. I C ಯುದಲ್ಲಿ ಇರ್ತಾರೆ ಅವರು. I C U ಅಂದ್ರೆ ಏನ್ ಗೊತ್ತಾ? ಕೆಲವರು ವೈದ್ಯಕರು ಅಥವಾ ವೈದ್ಯಕೀಯ ಟರ್ಮಿನಾಲಜಿ ಗೊತ್ತಿರೋರು ಹೇಳ್ತಾರೆ, ಸ್ವಾಮೀಜಿ I C U ಅಂದ್ರೆ ಇಂಟೆನ್ಸಿವ್ ಕೇರ್ ಯೂನಿಟ್. ನಾವ್ ಹೇಳ್ತೇವೆ, ಇಲ್ಲ ಇಲ್ಲ ಇಲ್ಲ, I C U ಅಂತಂದ್ರೆ ಯಮ ಮಹಾರಾಜ ಹೇಳುವಂತಹ ಮಾತದು. ಯಮ ಉವಾಚ I C U, ನಾನು ನಿನ್ನನ್ನು ನೋಡ್ತಾ ಇದ್ದೀನಿ.
ಯಮ ಹೇಳ್ತಾ ಇರ್ತಾನೆ, I C you, ನಾನ್ ನಿನ್ನ ನೋಡ್ತಾ ಇದ್ದೀನಿ ಅಂದ್ರೇನು, ಆಗ್ಲೇ ಹತ್ರ ಬಂದ್ಬಿಟ್ಟಿದ್ದೀನಿ, ಇನ್ನೆರಡು ಸೆಕೆಂಡ್ ಅಷ್ಟೇ, ಪ್ರಾಣಹರಣ ನನ್ನ ಕರ್ತವ್ಯ, ತೆಗೆದು ಬಿಡ್ತೇನೆ ಅನ್ನುವಾಗ ಆಗ ಹೇಳ್ತಾರೆ, ಸ್ವಾಮೀಜಿ ಸ್ವಲ್ಪ ಧ್ಯಾನ ಮಾಡಬೇಕು. ಮಾನಸಿಕ ಮಟ್ಟದಲ್ಲಿ ನಿರ್ಮಾಣ ಮಾಡ್ಕೊಳ್ಬೇಕು ನೋಡಿ, ಅಷ್ಟು ತಯಾರಿಕೆ ಮಾಡ್ಕೊಳ್ಬೇಕು. ಅಷ್ಟು ತಯಾರಿಕೆ ಯಾವಾಗ ಮಾಡ್ಕೊಳ್ತೀವಿ ಅಂತಂದ್ರೆ, ನಮಗೆ ಈ ಜೀವನದ ಜಗತ್ತಿನ ರಹಸ್ಯ ಗೊತ್ತಾದಾಗ ಮಾತ್ರ. ಅಲ್ಲಿಯವರೆಗೆ ನಮಗೆ ಎಲ್ಲವೂ ಕೂಡ ಬಹಿರ್ಮುಖ. ಶಾಸ್ತ್ರವೇ ಹೇಳುತ್ತೆ, ಉಪನಿಷತ್ ಹೇಳುತ್ತೆ, ಪರಾಂಚಿಖಾನಿ ವೆದೃಣ ಸ್ವಯಂಭೂ ಪರಾನ್ ಪಶ್ಯತಿ ನಾಂತರಾತ್ಮನ್ ಕಶ್ಚಿದ್ಧೀರಃ ಪ್ರತ್ಯಗಾತ್ಮಾನಮೈಕ್ಷತ್ ಆವೃತ್ತ ಚಕ್ಷುಃ ಅಮೃತತ್ವಮಿಚ್ಛನ್. ಮುಂಡಕ ಶ್ರುತಿ, ಮುಂಡಕ ಉಪನಿಷತ್ ಹೇಳುತ್ತೆ, ಪರಾನ್ ಪಶ್ಯತಿ ನ ಅಂತರಾತ್ಮ. ಪರಾನ್ ಅಂದ್ರೆ ಹೊರಗಡೆ, ಎಲ್ಲರೂ ಕೂಡ ಬಹಿರ್ಮುಖವೇ. ಪರಾಂಚಿ ಖಾನಿ ವ್ಯತೃಣ ಸ್ವಯಂಭೂ, ಪರ ಅಂಚಿ ಖಾನಿ, ಖಾನಿ ಅಂದ್ರೆ ಇಂದ್ರಿಯಾಣಿ, ನಮ್ಮ ಎಲ್ಲ ಇಂದ್ರಿಯಗಳು ಪರ ಅಂಚಿ ಹೊರಮುಖವಾಗಿವೆ. ಅದು ಇರೋದೇ ಹಾಗೆ, ನಮ್ಮೆಲ್ಲ ಇಂದ್ರಿಯಗಳು ಇರೋದೇ ಹೊರಮುಖವಾಗಿ. So it is manufacturing defect, ಸೃಷ್ಟಿ ಮಾಡಿರೋದೇ ಹಾಗೆ. ನಾವು ಅದನ್ನ ಪರಿವರ್ತನೆ. ಭಗವತ ನಾರಾಯಣೇನ ಸ್ವಯಂ ವ್ಯಾಸೇನ ಗ್ರಥಿತಾಂ ಪುರಾಣ ಮುನಿನಾ ಮಧ್ಯೆ ಮಹಾಭಾರತಂ ಅದ್ವೈತಾಮೃತವರ್ಷಿಣೀಂ ಭಗವತೀಂ ಅಷ್ಟಾದಶಾಧ್ಯಾಯಿನೀಂ ಅಂಬ ತ್ವಾಂ ಅನುಸಂದಧಾಮಿ ಭಗವದ್ಗೀತೆ ಭವದ್ವೇಷಿಣೀ. ಯಂ ಬ್ರಹ್ಮಾ ವರುಣೇಂದ್ರ ರುದ್ರಮರುತಃ ಸ್ತುನ್ವಂತಿ ದಿವ್ಯೈಸ್ತವೈಃ ವೇದೈಃ ಸಾಂಗಪದಕ್ರಮೋಪನಿಷದೈಃ ಗಾಯಂತಿ ಯಂ ಸಾಮಗಾ. ಅಪಾರ ಮಹಿಮಾ ಗುರು ಮಹಿಮಾ. ಕಿಂ ವಚನೀಯಂ ಗುರು ಮಹಿಮಾ, ಗುರು ಮಹಿಮಾ, ಗುರು ಮಹಿಮಾ.
ಅಪಾರ ಮಹಿಮಾ ಗುರು ಮಹಿಮಾ. ಅಪ.